ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಹೀರೋ ಸರ್ಕಸ್ ಕಂಪನಿಯಲ್ಲಿ ಒಂದು ಕೋತಿನ ಹಿಡ್ಕೊಂಡು ಆ ಕೋತಿಯಿಂದ ಸ್ಟಂಟ್ಗಳು ಮಾಡಿಸಿ ಅಲ್ಲಿರೋ ಜನಗಳಿಗೆ ಖುಷಿಯನ್ನ ಕೊಡ್ತಿರ್ತಾನೆ. ಆ ಕೋತಿಯಿಂದ ಸಂಪಾದನೆ ಮಾಡಿರೋ ಒಂದು ಹಣದಿಂದ ಇವನು ಜೀವನವನ್ನ ನಡೆಸ್ತಿರ್ತಾನೆ. ಹೀಗೆ ಒಂದು ದಿನ ರಾತ್ರಿ ಸರ್ಕಸ್ ಕಂಪನಿಯಲ್ಲಿ ಕುತ್ಕೊಂಡಿರೋವಾಗ ಇವನ ಕೋತಿನ ಕಟ್ಟಾಕಿರೋ ಒಂದು ಪ್ಲೇಸ್ ಅಲ್ಲಿ ದೊಡ್ಡದಾಗಿ ಸೌಂಡ್ ಆಗುತ್ತೆ. ಏನಪ್ಪ ಸೌಂಡ್ ಬಂದಿದ್ದು ಅಂತ ಬಂದು ಚೆಕ್ ಮಾಡಿದಾಗ ಅವನಿಗೆ ಕಾಣಿಸಿದ್ದು ಒಂದು ಏಲಿಯನ್. ಫಸ್ಟ್ ಆಫ್ ಆಲ್ ಒಂದು ಏಲಿಯನ್ ಭೂಮಿಗೆ ಯಾಕೆ ಬಂತು? ನಮ್ಮ ಹೀರೋ ಹತ್ರ ಒಂದು ಕೋತಿ ಇರುತ್ತೆ. ಆ ಕೋತಿ ಬಾಡಿ ಒಳಗಡೆ ಈ ಏಲಿಯನ್ ಯಾಕೆ ಹೋಯ್ತು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅಂದಂಗೆ movie ಹೆಸರು ಕ್ರೇಜಿ ಏಲಿಯನ್ ಅಂತ 2019 ಅಲ್ಲಿ ರಿಲೀಸ್ ಆಗಿರೋದು. ನನ್ನ ಹೆಸರು ವರ್ಧಾ ಅಂತ, ನೀವು ನೋಡ್ತಾ ಇದ್ದೀರಾ mister Vardha YouTube channel. Movie opening ಸೀನೆ ಅಂತರಿಕ್ಷದಲ್ಲಿ open ಆಗುತ್ತೆ. ಕ್ಯಾಪ್ಟನ್ ಆಂಡ್ರ್ಯೂ ಅನ್ನೋ ಒಬ್ಬ ವ್ಯಕ್ತಿನ ನಮ್ಗೆ ಪರಿಚಯ ಮಾಡಿಸ್ತಾರೆ. ಇವನು ಮೆಕ್ಸಿಕನ್ ಸಿಟಿಗೆ ಸಂಬಂಧಪಟ್ಟ ಒಂದು ಸ್ಪೇಸ್ ಶಿಪ್ ನ ಹಾಕೊಂಡು ಇಲ್ಲಿಗೆ ಬಂದಿರ್ತಾನೆ. ಇದೇ ಒಂದು ಟೈಮಲ್ಲಿ ಮೆಕ್ಸಿಕನ್ ದೇಶದ ಅಫಿಷಿಯಲ್ಸ್ ಕಡೆಯಿಂದ ಕ್ಯಾಪ್ಟನ್ಗೆ ಆರ್ಡರ್ಸ್ ಬರ್ತವೆ. ನೋಡು ಕ್ಯಾಪ್ಟನ್, ನೀನ್ ಇವಾಗ ಒಂದು ಏಲಿಯನ್ ನ ಮೀಟ್ ಆಗೋದಕ್ಕೆ ಹೋಗ್ತಿದ್ಯಾ, ನನ್ನ ಮಾತುಗಳು ಶ್ರದ್ಧೆಯಿಂದ ಕೇಳು. ಆ ಏಲಿಯನ್ ಹತ್ರ ಹೋದ್ಮೇಲೆ ಏಲಿಯನ್ ಹತ್ರ ಏನು ಮಾತಾಡೋದಕ್ಕೆ ಹೋಗ್ಬೇಡ. ನಿನಗೆ ಕೊಟ್ಟಿರೋ ಒಂದು ಜೀನ್ ಬಾಲ್ ನ ಏಲಿಯನ್ಗೆ ಕೊಟ್ಬಿಟ್ಟು ಶಿಸ್ತಾಗಿ ಬಂದ್ಬಿಡು ಅಂತ ಅಫಿಷಿಯಲ್ಸ್ ಹೇಳ್ತಾರ. ಕ್ಯಾಪ್ಟನ್ ಅಫಿಷಿಯಲ್ಸ್ ಕೊಟ್ಟಿರೋ ಒಂದು ಜೀನ್ ಬಾಲ್ ನ ಕೈಗೆ ಎತ್ಕೊಂತಾನೆ. ಇವಾಗ ಸೀನು ಭೂಮಿಯಲ್ಲಿ ಓಪನ್ ಆಗುತ್ತೆ. ಮೆಕ್ಸಿಕನ್ ಸಿಟಿ ಪ್ರೆಸಿಡೆಂಟ್ ಅವರ ಟೀಮ್ ನಡುವೆ ಮಾತಾಡ್ತಿರೋ ಬಗ್ಗೆ ನಮ್ಗೆ ಗೊತ್ತಾಗುತ್ತೆ. ಏಲಿಯನ್ಸ್ ಮನುಷ್ಯರ ನಡುವೆ ಒಂದು ಹೆಲ್ದಿ ರಿಲೇಶನ್ಶಿಪ್ ನ ಬಿಲ್ಡ್ ಮಾಡ್ಕೋಬೇಕು ಅಂತ ಅನ್ಕೊಂತಿದಾವೆ. ಇದಕ್ಕೋಸ್ಕರ ಏಲಿಯನ್ ಜೀನು ಮನುಷ್ಯರಿಗೆ ಹಾಗೆ ಮನುಷ್ಯರ ಜೀನು ಏಲಿಯನ್ಸ್ ತಗೋಬೇಕು ಅಂತ ಒಂದು ಅಗ್ರಿಮೆಂಟ್ ನಡೆದಿರುತ್ತೆ ಅಂತ. ಈ ಅಗ್ರಿಮೆಂಟ್ ನ ಭೂಮಿಯ ಜನರು ಬ್ರೇಕ್ ಮಾಡಬಾರ್ದಂತೆ. ಬ್ರೇಕ್ ಏನಾದ್ರೂ ಮಾಡಿದ್ರೆ ಏಲಿಯನ್ಸ್ ಭೂಮಿ ಮೇಲೆ ಅಟ್ಯಾಕ್ ಮಾಡ್ತವೆ. ಅದಕ್ಕೆ ಅಧಿಕಾರಿಗಳು ಕ್ಯಾಪ್ಟನ್ಗೆ ಹೇಳಿರ್ತಾರೆ, ಏಲಿಯನ್ ಹತ್ರ ಏನು ಮಾತಾಡ್ತೀರಾ, ಜೀನ್ ಕೊಟ್ಬಿಟ್ಟು ಹಿಂದಕ್ಕೆ ಬಂದ್ಬಿಡು ಅಂತ. ಇನ್ನೊಂದು ಕಡೆ ಕ್ಯಾಪ್ಟನ್ ತನ್ನ ಸ್ಪೇಸ್ ಶಿಪ್ ಇಂದ ಆಚೆಗಡೆಗೆ ಬಂದು ಏಲಿಯನ್ ಸ್ಪೇಸ್ ಶಿಪ್ ಹತ್ರಕ್ಕೆ ಹೋಗ್ತಿರ್ತಾನೆ. ಅದೇ ಟೈಮಲ್ಲಿ ಏಲಿಯನ್ ಸ್ಪೇಸ್ ಶಿಪ್ ಕಡೆಯಿಂದ ಒಂದು ಬಾಕ್ಸ್ ಕ್ಯಾಪ್ಟನ್ ಹತ್ರಕ್ಕೆ ಬರುತ್ತೆ. ಏಲಿಯನ್ ಮಾತಾಡುತ್ತೆ, ನಿನ್ನ ಹತ್ರ ಇರೋ ಒಂದು ಜೀನು ಈ ಬಾಕ್ಸ್ ಒಳಗಡೆ ಇಡು ಅಂತ. ಈ ಕ್ಯಾಪ್ಟನ್ ಮುಚ್ಕೊಂಡು ಅಫಿಷಿಯಲ್ಸ್ ಹೇಳಿರೋ ಒಂದು ಕೆಲಸನ ಮಾಡ್ಕೊಂಡು ಬರ್ದಿರಾ ಏಲಿಯನ್ ಹತ್ರ ಮಾತಾಡೋದಕ್ಕೆ ಟ್ರೈ ಮಾಡ್ತಾನೆ. ಏ ಬ್ರದರ್, ನಾವಿಬ್ರು ಇವಾಗ ಫ್ರೆಂಡ್ಸ್ ಅಲ್ವಾ, ಯಾಕೆ ಅಷ್ಟೊಂದು ಆತ್ರ ಪಡ್ತಿದ್ಯಾ, ನನ್ನ ಹತ್ರ ಮಾತಾಡೋದಕ್ಕೆ ಟ್ರೈ ಮಾಡು ಅಂತ ಮಾತಾಡ್ತಾನೆ. ಇವಾಗ ನಮ್ಗೆ ಏಲಿಯನ್ ನ ತೋರಿಸ್ತಾರೆ. ಏಲಿಯನ್ ತಲೆಗೆ ಒಂದು ಬೆಲ್ಟ್ ಹಾಕೊಂಡಿರುತ್ತೆ. ಏಲಿಯನ್ಗೆ ಆ ಬೆಲ್ಟ್ ಹಾಕೊಂಡಿದ್ರೆ ಮಾತ್ರನೇ ಅದಕ್ಕೆ ಸ್ವಲ್ಪ ಪವರ್ಸು ಹಾಗೆ ಈ ಮನುಷ್ಯರ ನಡುವೆ ಕಮ್ಯುನಿಕೇಟ್ ಮಾಡೋದಕ್ಕೆ ಆಗುತ್ತೆ. ಮನುಷ್ಯರು ಜಾಸ್ತಿ ಕೆಟ್ಟವರು, ನಿನ್ನ ಹತ್ರ ಮಾತಾಡೋದಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳುತ್ತೆ. ಇನ್ನೊಂದು ಕಡೆ ಈ ಕ್ಯಾಪ್ಟನ್ ಈ ಏಲಿಯನ್ ಜೊತೆ ಫೋಟೋ ತಗೋಬೇಕು ಅಂತ ಸೆಲ್ಫಿ ತಗೊಂತಾನೆ. ಆ ಮೊಬೈಲ್ ಇಂದ ಬಂದಿರೋ ಒಂದು ಫ್ಲಾಶ್ಗೆ ಏಲಿಯನ್ ಇರಿಟೇಟ್ ಆಗಿ ನಮ್ಮ ಕ್ಯಾಪ್ಟನ್ ಮೇಲೆ ತನ್ನ ಪವರ್ಸ್ ನ ಉಪಯೋಗ ಮಾಡುತ್ತೆ. ಇದರಿಂದ ನಮ್ಮ ಕ್ಯಾಪ್ಟನ್ ಸ್ವಲ್ಪ ದೂರ ಹೋಗಿ ಬೀಳ್ತಾನೆ. ಹಾಗೆ ಅವನ ಪಕ್ಕದಲ್ಲಿರೋ ಒಂದು ಶಿಪ್ ಏಲಿಯನ್ ಶಿಪ್ ಗೆ ಹೋಗಿ ಡ್ಯಾಶ್ ಹೊಡೆಯುತ್ತೆ. ಇದರಿಂದ ಏಲಿಯನ್ ಶಿಪ್ ಪೀಸ್ ಪೀಸ್ ಆಗೋಗ್ಬಿಡುತ್ತೆ. ಆ ಏಲಿಯನ್ ಶಿಪ್ ಬಿಡಿಭಾಗಗಳು ಹಾಗೆ ನಮ್ಮ ಕ್ಯಾಪ್ಟನ್ ಹತ್ರ ಇರೋ ಒಂದು ಜೀನ್ ಬಾಲ್ ಇರುತ್ತಲ್ವಾ, ಎರಡೂನು ಭೂಮಿ ಕಡೆ ಬೀಳ್ತಿರೋ ಹಾಗೆ ನಮ್ಗೆ ತೋರಿಸ್ತಾರೆ. ನಂತರ ನಮ್ಗೆ ಭೂಮಿಯಲ್ಲಿ ನಮ್ಮ ಹೀರೋನ ತೋರಿಸ್ತಾರೆ. ನಮ್ಮ ಹೀರೋ ಹೆಸರು ಜಾಕ್ ಅಂತ. ನಮ್ಮ ಹೀರೋ ಒಂದು ಸರ್ಕಸ್ ಕಂಪನಿನ ನಡೆಸ್ತಿರ್ತಾನೆ. ಅವನ ಹತ್ರ ಒಂದು ಕೋತಿ ಇರುತ್ತೆ. ಕೋತಿ ಹೆಸರು ಬಂದ್ಬಿಟ್ಟು ರೋಸಿ ಅಂತ.
ಆ ಕೋತಿ ಹತ್ರ ಸ್ಟಂಟ್ಗಳು ಮಾಡಿಸಿ ಅದರಿಂದ ಬಂದಿರೋ ಒಂದು ದುಡ್ಡಿಂದ ಇವನು ಜೀವನವನ್ನ ನಡೆಸ್ತಿರ್ತಾನೆ. ಇವನ ದರಿದ್ರ ಏನಪ್ಪಾ ಅಂದ್ರೆ ಆ ಕೋತಿ ಮಾಡೋ ಒಂದು ಸ್ಟಂಟ್ಗಳನ್ನ ನೋಡೋದಕ್ಕೆ ಅಷ್ಟೊಂದು ಜನ ಆ ಸರ್ಕಸ್ ಕಂಪ್ನಿಗೆ ಬರ್ತಿರೋದಿಲ್ಲ. ಇವನ ಸರ್ಕಸ್ ಕಂಪ್ನಿ ನೋಡೋದಕ್ಕೆ ಹೇಗಿರುತ್ತಪ್ಪ ಅಂದ್ರೆ ಈ ಪ್ರಪಂಚದಲ್ಲಿರುವ ಇಂಪಾರ್ಟೆಂಟ್ ಮಾನ್ಯುಮೆಂಟ್ಸ್ ಇಂದ ಕೂಡಿರುತ್ತೆ. For example pyramid, Eiffel tower ಹೀಗೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇವನ ಸರ್ಕಸ್ ಕಂಪ್ನಿ ಇವಾಗ ಕ್ಲೋಸ್ ಆಗೋ ಪರಿಸ್ಥಿತಿಯಲ್ಲಿ ಇರುತ್ತೆ. ನಂತರ ನಮ್ಗೆ ನಮ್ಮ ಹೀರೋ ಫ್ರೆಂಡ್ ಆಗಿರೋ ಜಿಯನ್ನ ತೋರಿಸ್ತಾರೆ. ಇವನು ಸ್ಪೆಷಲ್ ಆಲ್ಕೋಹಾಲ್ ಡ್ರಿಂಕ್ಸ್ ರೆಡಿ ಮಾಡೋದ್ರಲ್ಲಿ ತುಂಬಾ ಎಕ್ಸ್ಪರ್ಟ್. ಜಿಯಾನು ನಮ್ಮ ಹೀರೋ ಹತ್ರಕ್ಕೆ ಬಂದ್ಬಿಟ್ಟು, ಈ ಸರ್ಕಸ್ ಕಂಪ್ನಿನ ನಂಬ್ಕೊಂಡು ಯಾಕೋ ನಿನ್ನ ಜೀವನವನ್ನ ಕೆಡ್ಸ್ಕೊಂತ ಇದೀಯಾ, ನನ್ನ ಹತ್ರ ಒಂದು ಐಡಿಯಾ ಐತೆ, ನಾನು ಹೊಸ ಫಾರ್ಮುಲವನ್ನ ಕಂಡು ಹಿಡ್ದಿದ್ದೀನಿ ಈ ಡ್ರಿಂಕ್ಸ್ ಅಲ್ಲಿ, ನಾವಿಬ್ರು ಪಾರ್ಟ್ನರ್ಸ್ ಆಗಿ ಈ ಡ್ರಿಂಕ್ಸ್ ವ್ಯಾಪಾರವನ್ನ ನಡ್ಸೋಣ ಅಂತ ಕೇಳ್ತಾನೆ. ನಮ್ಮ ಹೀರೋ ಅವ್ನು ಕೊಟ್ಟಿರೋ ಒಂದು ಆಫರ್ನ ರಿಜೆಕ್ಟ್ ಮಾಡ್ತಾನೆ. ಯಾಕಂದ್ರೆ ನಮ್ಮ ಹೀರೋ ತಾತ ಮುತ್ತಾತ ತಲೆಮಾರುಗಳಿಂದನೂ ಈ ಸರ್ಕಸ್ ವ್ಯಾಪಾರವನ್ನೇ ನಂಬ್ಕೊಂಡು ಜೀವನವನ್ನ ಮಾಡಿರ್ತಾರೆ. ನಾನು ಕೂಡ ಇದೇ ಮಾಡ್ಬೇಕು ಅಂತ ನಮ್ಮ ಹೀರೋನ ಪ್ರತಿಜ್ಞೆ. ಅದಕ್ಕೆ ಮಾರನೇ ದಿನ ಬೆನ್ ಅನ್ನೋ ಒಬ್ಬ ವ್ಯಕ್ತಿ ಹತ್ರಕ್ಕೆ ನಮ್ಮ ಹೀರೋ ಹೋಗಿ ಅವನ ಹತ್ರ ಇರೋ ಒಂದು ಮಾಡರ್ನ್ ಸರ್ಕಸ್ ಐಡಿಯಾನ ಆ ಬೆನ್ ಹತ್ರ ಹಂಚ್ಕೊಂತಾನೆ. ನನಗೇನಾದ್ರೂ ನೀವು ಸ್ವಲ್ಪ ಅಮೌಂಟ್ ಸಾಲ ಕೊಟ್ರೆ ಇದ್ರ ಮೇಲೆ ಇನ್ವೆಸ್ಟ್ ಮಾಡಿ ಇದರಿಂದ ಬಂದಿರೋ ಒಂದು ಲಾಭದಿಂದ ನಿಮ್ಗೆ ಸಾಲ ರಿಟರ್ನ್ ಕೊಡ್ತೀನಿ ಅಂತ ಹೇಳ್ತಾನೆ. ಆದ್ರೆ ಬೆನ್ ಅನ್ನೋ ವ್ಯಕ್ತಿ ನಮ್ಮ ಹೀರೋಗೂ ಹಾಗೆ ಅವನ ಕೋತಿಗೂ ಅವಮಾನ ಮಾಡ್ಬಿಟ್ಟು ನಿಮ್ಗೆ ಸಾಲನೂ ಕೊಡಲ್ಲ ಏನನ್ನೂ ಕೊಡಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ನಮ್ಮ ಹೀರೋ ಅವತ್ತು ರಾತ್ರಿ ಇವನ ಸರ್ಕಸ್ ಕಂಪ್ನಿಗೆ ರಿಟರ್ನ್ ಬಂದು ದೇವ್ರಿಗೆ ಪೂಜೆ ಮಾಡ್ತಾನೆ. ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಇದೇ ಕೆಲ್ಸನ ಮಾಡಿ ಅವರ ಜೀವನವನ್ನ ನಡೆಸಿದ್ದಾರೆ, ನನ್ನನ್ನ ಕಾಪಾಡು ದೇವ್ರೆ ಅಂತ ಬೇಡ್ಕೊಂತಾನೆ. ಇನ್ನೊಂದು ಕಡೆ ಅಂತರಿಕ್ಷದಿಂದ ಭೂಮಿಗೆ ಬೀಳ್ತಾ ಇರೋ ಒಂದು ಸ್ಪೇಸ್ಶಿಪ್ ಪಾರ್ಟ್ಗಳು ಚೈನಾ ಮೇಲೆ ಬೀಳ್ತಾ ಇರ್ತವೆ. ಆ ಸ್ಪೇಸ್ಶಿಪ್ ಇಂದ ಏಲಿಯನ್ ಸಪರೇಟ್ ಆಗೋಗ್ಬಿಟ್ಟು ಸ್ಪೇಸ್ಶಿಪ್ ಒಂದು ನದಿಯಲ್ಲಿ ಹೋಗಿ ಬಿದ್ರೆ ಏಲಿಯನ್ನು ನಮ್ಮ ಹೀರೋ ಸರ್ಕಸ್ ಕಂಪ್ನಿಯಲ್ಲಿ ಬಂದು ಬೀಳುತ್ತೆ. ಇದರಿಂದ ನಮ್ಮ ಹೀರೋಗೆ ಅವನ ಕೋತಿ ಕಟ್ಟಾಕಿರೋ ಒಂದು ಪ್ಲೇಸ್ ಇಂದ ದೊಡ್ಡದಾಗಿ ಸೌಂಡ್ ಬರುತ್ತೆ. ಏನ್ ಇಷ್ಟೊಂದು ದೊಡ್ಡದಾಗಿ ಸೌಂಡ್ ಬರ್ತೈತೆ ಅಂತ ಕೋತಿ ಕಟ್ಟಾಕಿರೋ ಒಂದು ಪ್ಲೇಸ್ಗೆ ಬಂದು ನೋಡಿದಾಗ ಮೇಲೆ ರೂಫು ಕಿತ್ತೋಗಿ ಈ ಕೋತಿ ಮೇಲೆ ಬಿದ್ದಿರುತ್ತೆ. ನಮ್ಮ ಹೀರೋ ಬೇಗ ಬೇಗ ಕೋತಿ ಮೇಲೆ ಬಿದ್ದಿರೋ ಎಲ್ಲ ವಸ್ತುಗಳು ತೆಗೆದಾಕ್ಬಿಟ್ಟು ಆ ಕೋತಿನ ಬದುಕ್ಸ್ಕೊಂತಾನೆ. ಬಟ್ ಅಲ್ಪ ಸ್ವಲ್ಪ ಗಾಯಗಳಾಗಿರ್ತವೆ ಕೋತಿಗೆ. ನಮ್ಮ ಹೀರೋ ಅವನ ಫ್ರೆಂಡ್ ಆಗಿರೋ ಜಿಯಾನ್ಗೆ ಕಾಲ್ ಮಾಡ್ಬಿಟ್ಟು ಕೋತಿಗೆ ಹಿಂಗೆ ಗಾಯ ಆಗೈತೆ ಅಂತ ಹೇಳ್ತಿರುವಾಗ ಈ ಏಲಿಯನ್ ಬಿದ್ದಿರೋ ಒಂದು ಬಾಡಿ ನಮ್ಮ ಹೀರೋಗೆ ಕಾಣಿಸುತ್ತೆ. ನಂತರ ನಮ್ಮ ಹೀರೋ ಫ್ರೆಂಡ್ ಅಲ್ಲಿಗೆ ಬರೋತಷ್ಟಿಗೆ ಏಲಿಯನ್ ನ ಒಂದು ಬ್ಯಾಗ್ ಅಲ್ಲಿ ಇಟ್ಟಿರ್ತಾನೆ. ಜಿಯಾನು ಅದನ್ನ ನೋಡ್ಬಿಟ್ಟು ಇದು ಏಲಿಯನ್ ತರ ಐತೆ ಅಂತ ಅಂದ್ರೆ ನಮ್ಮ ಹೀರೋ ಅದು ಏಲಿಯನ್ ಅಲ್ಲ, ಅದು ಒಂದು ಜಾತಿಗೆ ಸೇರಿರೋ ಕೋತಿ, ಅದಕ್ಕೆ ಕೂದಲು ಮಾತ್ರ ಇಲ್ಲ ಅಷ್ಟೇ ಅಂತ ಹೇಳ್ತಾನೆ. ಹಾಗೆ ನಮ್ಮ ಹೀರೋ ಏಲಿಯನ್ ತಲೆಗೆ ಒಂದು ಬೆಲ್ಟ್ ಇರುತ್ತಲ್ವಾ, ಅದನ್ನ ಎತ್ಕೊಂಡ್ಬಿಡ್ತಾನೆ. ಅವನ ಸರ್ಕಸ್ ಕಂಪನಿ ಪಕ್ಕದಲ್ಲೇ ಒಬ್ಬ ಡಾಕ್ಟರ್ ಇರ್ತಾನೆ. ಇವನ ಕೋತಿಗೆ ಸ್ವಲ್ಪ ಗಾಯಗಳಾಗಿರ್ತಾವಲ್ಲ, ಅದಕ್ಕೆ ಅವನ ಕೋತಿನ ಆ ಡಾಕ್ಟರ್ ಹತ್ರಕ್ಕೆ ಎತ್ಕೊಂಡೋಗಿ ಕೇಳ್ತಾನೆ, ಇನ್ನ ಎಷ್ಟು ದಿನಗಳಾಗುತ್ತೆ ನನ್ನ ಕೋತಿಗೆ ಈ ಗಾಯಗಳು ವಾಸಿ ಆಗೋದಕ್ಕೆ ಅಂತ. ಆ ಡಾಕ್ಟರು ಈ ಕೋತಿಗೆ ಚಿಕಿತ್ಸೆ ಕೊಟ್ಟು ಇನ್ನ 3 ತಿಂಗಳಾಗುತ್ತೆ ಅಂತ ಹೇಳ್ತಾನೆ. ನಮ್ಮ ಹೀರೋಗೆ ಸ್ವಲ್ಪ ಬಾಧೆ ಆಗುತ್ತೆ, ಯಾಕಂದ್ರೆ ಆ ಕೋತಿ ಇಲ್ಲ ಅಂದ್ರೆ ಇವನ ಜೀವನನೇ ಇಲ್ಲ, ಇವನಿಗೆ ತಿನ್ನೋದಕ್ಕೆ ಊಟನೂ ಕೂಡ ಸಿಗೋದಿಲ್ಲ. ಇವಾಗ ನಾನು ಹೇಗಪ್ಪ ಜೀವನ ಮಾಡೋದು ನನ್ ಕೋತಿ ಇಲ್ಲ ಅಂದ್ರೆ ಅಂತ ಆಲೋಚನೆ ಮಾಡ್ತಿರುವಾಗ ಇವನು ಕೋತಿ ಅನ್ಕೊಂಡು ಒಂದು ಏಲಿಯನ್ನ ಒಂದು ಬ್ಯಾಗಲ್ಲಿ ಇಟ್ಕೊಂಡು ಎಲ್ಲಿಗೆ ಎತ್ಕೊಂಡ್ ಬಂದಿರ್ತಾನಲ್ವಾ, ಏಲಿಯನ್ಗೆ ಎಚ್ಚರಿಕೆ ಆಗುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಏಲಿಯನ್ನು ತಲೆಗೆ ಆ ಬೆಲ್ಟ್ ಹಾಕೊಂಡ್ಲಿಲ್ಲ ಅಂದ್ರೆ ಅದಕ್ಕೆ ಅಷ್ಟೊಂದು ಪವರ್ಸು ಆಗಲ್ಲ, ಹಾಗೆ ಮಾನವರ ಹತ್ರ ಕಮ್ಯುನಿಕೇಟ್ ಮಾಡೋದಕ್ಕೂ ಸಾಧ್ಯ ಆಗಲ್ಲ. ಆ ಏಲಿಯನ್ಗೆ ಸಂಬಂಧಪಟ್ಟ ಒಂದು ಬೆಲ್ಟ್ ನಮ್ಮ ಹೀರೋ ಅವನ ಪ್ಯಾಂಟ್ಗೆ ಕೀ ಚೈನ್ ಟೈಪ್ ಅಲ್ಲಿ ಹಾಕೊಂಡಿರ್ತಾನೆ. ಏಲಿಯನ್ ಅದನ್ನ ನೋಡಿ ಆ ಬೆಲ್ಟ್ ನ ತೋರಿಸ್ಬಿಟ್ಟು ಬೆಲ್ಟ್ ನನಗೆ ಕೊಡು ಅಂತ ಮಾತಾಡ್ತಾ ಇರುತ್ತೆ ಏಲಿಯನ್ ಭಾಷೆಯಲ್ಲಿ. ನಮ್ಮ ಹೀರೋಗೆ ಆ ಏಲಿಯನ್ ಭಾಷೆ ಅರ್ಥ ಆಗೋದಿಲ್ಲ. ಆ ಏಲಿಯನ್ ಬೆಲ್ಟ್ ನ ತೋರಿಸಿದ್ರೆ ಇದು ನನಗೆ ಶೇಕೆಂಡ್ ಕೊಡೋದಕ್ಕೆ ಬರ್ತೈತೆ ಅಂತ ಶೇಕೆಂಡ್ ಕೊಡ್ತಾನೆ. ಇದರಿಂದ ಏಲಿಯನ್ಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಇವನ್ ಮೇಲೆ ಫೈಟ್ ಮಾಡಾದ್ರೂ ಸರಿ ಇವನ ಹತ್ರ ಇರೋ ಒಂದು ಬೆಲ್ಟ್ ನ ನಾನು ಎತ್ಕೋಬೇಕು ಅಂತ ನಮ್ಮ ಹೀರೋ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರುತ್ತೆ. ನೀನೊಂದು ಕೋತಿ ನಮ್ಮ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಿದೀಯ ಅಂತ ನಮ್ಮ ಹೀರೋ ಹಾಗೆ ಅವನ ಫ್ರೆಂಡ್ ಇಬ್ರು ಸೇರ್ಕೊಂಡು ಆ ಏಲಿಯನ್ನ ಹೊಡೆದು ಒಂದು ರಾಡ್ನ ಸಹಾಯದಿಂದ ಏಲಿಯನ್ನ ಬಂದಿಯಾಗಿ ಮಾಡ್ತಾರೆ. ಇನ್ನೊಂದು ಕಡೆ ಪ್ರೆಸಿಡೆಂಟ್ಗೆ ಪರ್ಸನಲ್ ಸೆಕ್ರೆಟರಿ ಇರ್ತಾನೆ, ಅವನ ಹೆಸರು ಮೈಕಲ್ ಅಂತ. ಅವನು ಜಾನ್ ಅನ್ನು ಇನ್ವೆಸ್ಟಿಗೇಷನ್ ಆಫೀಸ್ ಹತ್ರ ಹೋಗಿ ನಮ್ಮ ಗವರ್ನಮೆಂಟ್ ಏಲಿಯನ್ಸ್ ನಡುವೆ ಕನೆಕ್ಷನ್ ಬೆಳೆಸ್ಕೋಬೇಕು ಅಂತ ಏಲಿಯನ್ಸ್ ಹತ್ರ ಮಾತಾಡ್ತಾ ಇತ್ತು. ಸಮ್ ರೀಸನ್ಸ್ ಇಂದ ಒಂದು ಏಲಿಯನ್ ಭೂಮಿಗೆ ಬಂದ್ಬಿಟ್ಟೈತೆ. ಆ ಏಲಿಯನ್ ಇವಾಗ ಎಲ್ಲೈತೆ ಅಂತ ನೀವೇ ಕಂಡುಹಿಡಿಬೇಕು ಅಂತ ಪ್ರೆಸಿಡೆಂಟ್ ಕಡೆಯಿಂದ ನಿಮ್ಗೆ ರಿಕ್ವೆಸ್ಟ್ ಬಂದೈತೆ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ನಮ್ಮ ಹೀರೋ ಅವನ ಫ್ರೆಂಡ್ ಜೊತೆ ಸೇರ್ಕೊಂಡು ನನ್ನ ಕೋತಿ ರೆಡಿ ಆಗೋದಕ್ಕೆ ಇನ್ನ 3 ತಿಂಗಳಾಗುತ್ತಂತೆ, ಇವಾಗ ನಾನು ಏನಪ್ಪ ಮಾಡೋದು ಅಂತ ಆಲೋಚನೆ ಮಾಡ್ತಿರುವಾಗ ಅವನಿಗೆ ಒಂದು ಐಡಿಯಾ ಬರುತ್ತೆ. ನನಗೆ ಸಿಕ್ಕಿರೋ ಒಂದು ಈ ವಿಚಿತ್ರವಾದ ಕೋತಿಯಿಂದ ನಾನು ಸರ್ಕಸ್ನ ಮಾಡಿಸಿ ಸಂಪಾದನೆ ಮಾಡ್ತೀನಿ ಅಂತ ಡಿಸೈಡ್ ಆಗ್ತಾನೆ. ಅದರ ಹಾಗೆ ಮಾರನೇ ದಿನದಿಂದ ನಮ್ಗೆ ಗೊತ್ತಿರೋ ಹಾಗೆ ಏಲಿಯನ್ಗೆ, ಅವನ್ಗೆ ಗೊತ್ತಿರೋ ಹಾಗೆ ಒಂದು ಕೋತಿಗೆ ಟ್ರೈನಿಂಗ್ ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಲಿಟ್ರಲಿ ಹೇಳ್ಬೇಕಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಏಲಿಯನ್ ನಮ್ಮ ಹೀರೋ ಹೇಳಿರೋ ಮಾತುಗಳನ್ನ ಕೇಳೋದಿಲ್ಲ. ನಮ್ಮ ಹೀರೋ ಏಲಿಯನ್ಗೆ ಟ್ರೈನಿಂಗ್ ಕೊಡೋವಾಗ ಹೊಡಿತಾನೆ. ಆ ನೋವಿಗೆ ತಡ್ಕೊಳ್ಳೋದಕ್ಕಾಗದೆ ಏಲಿಯನ್ನು ನಮ್ಮ ಹೀರೋ ಏನ್ ಕೆಲ್ಸ ಹೇಳಿದ್ರು ಆ ಕೆಲ್ಸ ಮಾಡ್ತಾ ಇರುತ್ತೆ. ನಂತರ ನಮ್ಮ ಹೀರೋ ಈ ಕೋತಿ ಇಲ್ಲಿಂದ ತಪ್ಸ್ಕೊಂಡು ಹೊಲ್ಟೋಗ್ಬಾರ್ದು ಅಂತ ಗೋಡೆ ಮೇಲೆ ಕಂಬಿನ ಸುತ್ತಾ ಇರ್ತಾನೆ. ಅದೇ ಟೈಮಲ್ಲಿ ಈ ಕೋತಿ ಸರ್ಕಸ್ ನ ಪ್ರಾಕ್ಟೀಸ್ ಮಾಡ್ತಾ ಇರುವಾಗ ನಮ್ಮ ಹೀರೋ ಜೋಬಿಗೆ ಇದಕ್ಕೆ ಬೇಕಾಗಿರೋ ಒಂದು ಬೆಲ್ಟ್ ಪ್ಯಾಂಟ್ಗೆ ನೇತಾಡ್ತಾ ಇರೋದನ್ನ ನೋಡ್ಬಿಡುತ್ತೆ. ನಿಧಾನವಾಗಿ ನಮ್ಮ ಹೀರೋ ಕುತ್ಕೊಂಡಿರೋ ಒಂದು ಪ್ಲೇಸ್ ಹತ್ರಕ್ಕೆ ಬಂದು ಆ ಬೆಲ್ಟ್ ನ ಹಿಡ್ಕೊಂಡು ಜೋರಾಗಿ ಎಳೆಯುತ್ತೆ. ಇವಾಗ ನಮ್ಗೆ ಇನ್ನೊಂದು ವಿಷಯ ಗೊತ್ತಾಗುತ್ತೆ. ಈ ಬೆಲ್ಟ್ ನ ರೆಡಿ ಮಾಡಿರೋದು ಭೂವಾಸಿಗರು. ಏಲಿಯನ್ನು ಈ ಬೆಲ್ಟ್ ನ ಕಿತ್ತದಾಗ ಅದರಲ್ಲೊಂದು ಕ್ಯಾಮೆರಾ ಇರುತ್ತೆ. ಅದು ಆಕ್ಟಿವೇಟ್ ಆಗೋಗ್ಬಿಟ್ಟು ಅಲ್ಲಿರೋ ಒಂದು ಪ್ಲೇಸ್ ನ ಕ್ಯಾಪ್ಚರ್ ಮಾಡಿ ಏಲಿಯನ್ಗೋಸ್ಕರ ಹುಡುಕಾಡ್ತಾ ಇರೋ ಜಾನ್ ಅವರ ಟೀಮ್ಗೆ ಸೆಂಡ್ ಮಾಡ್ಬಿಡುತ್ತೆ. ಆ ಕ್ಯಾಪ್ಚರ್ ಮಾಡಿರೋ ಒಂದು ಫೋಟೋ ಬಂದ್ಬಿಟ್ಟು ಬ್ಲರ್ ಆಗಿರುತ್ತೆ. ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿರೋ ಜಾನ್ ಅಲ್ಲಿಗೆ ಬಂದು ಆ ಫೋಟೋನ ನೋಡಿ ಆ ಬ್ಲರ್ ಆಗಿರೋ ಒಂದು ಇಮೇಜ್ ಅಲ್ಲಿ ಒಂದು ಸ್ಟ್ಯಾಚ್ಯೂ ಐತೆ. ಆ ಸ್ಟ್ಯಾಚ್ಯೂ ಬಂದ್ಬಿಟ್ಟು ಇವಾಗ ಬ್ರೆಜಿಲ್ ಅಲ್ಲಿ ಐತೆ ಅಂತ ಕನ್ಫರ್ಮ್ ಮಾಡ್ತಾನೆ. ಇದರಿಂದ ಜಾನ್ ಅವನ ಟೀಮ್ ನ ಹಾಕೊಂಡು ಬ್ರೆಜಿಲ್ಗೆ ಹೋಗಿ ಆ ಬೊಂಬೆ ಹತ್ರ ಚೆಕ್ ಮಾಡ್ತಿರುವಾಗ ಆ ಸಮುದ್ರದಲ್ಲಿ ಒಂದು ಪ್ರೈವೇಟ್ ಹಡಗು ಹೋಗ್ತಾ ಇರೋದನ್ನ ಗಮನಿಸಿ ಇದರಲ್ಲಿ ಏಲಿಯನ್ ಐತೆ ಅಂತ ಕನ್ಫರ್ಮ್ ಮಾಡ್ಕೊಂಡು ಹೋಗಿ ಅಲ್ಲಿಗೆ ಚೆಕ್ ಮಾಡಿದಾಗ ಅಲ್ಲಿ ಸ್ವಲ್ಪ ಜನ ಕಳ್ಳರು ಇಲ್ಲೀಗಲ್ ಆಗಿ ಮೀಟ್ ನ ಎಕ್ಸ್ಪೋರ್ಟ್ ಮಾಡ್ತಿರ್ತಾರೆ. ಇನ್ನೊಂದು ಕಡೆ ಏಲಿಯನ್ ಆ ಬೆಲ್ಟ್ ನ ಎತ್ಕೋಬೇಕು ಅಂತ ಬೇರೊಂದು ಸಿಚುವೇಶನ್ ಅಲ್ಲಿ ಆ ಬೆಲ್ಟ್ ನ ತೆಗೆಯೋದಕ್ಕೆ ಹೋದಾಗ ಮತ್ತೆ ಆ ಬೆಲ್ಟ್ ಟವರ್ ನ ಫೋಟೋ ತೆಗೆದು ಇವ್ರಿಗೆ ಸೆಂಡ್ ಮಾಡುತ್ತೆ. ಈ ಅಧಿಕಾರಿಗಳು ಫೋಟೋನ ಚೆಕ್ ಮಾಡಿದಾಗ ಆ ಟವರ್ಸ್ ಬಂದ್ಬಿಟ್ಟು ಕಜಕಿಸ್ತಾನ್ ಅಲ್ಲಿ ಐತೆ ಅಂತ ಕನ್ಫರ್ಮ್ ಮಾಡ್ಕೊಂತಾರೆ. ಇಲ್ಲಿ ಅಧಿಕಾರಿಗಳಿಗೆ ಗೊತ್ತಿಲ್ದಿರೋ ವಿಷಯ ಏನಪ್ಪಾ ಅಂದ್ರೆ ನಮ್ಮ ಹೀರೋ ಅವನ ಸರ್ಕಸ್ ಕಂಪನಿಯಲ್ಲಿ ಎಲ್ಲಾ ದೇಶಗಳಿಗೆ ಸಂಬಂಧಪಟ್ಟ ಇಂಪಾರ್ಟೆಂಟ್ ಮಾನ್ಯುಮೆಂಟ್ ಅಲ್ಲಿ ಅವನು ಬಿಲ್ಡ್ ಮಾಡ್ಕೊಂಡಿರ್ತಾನೆ. ಈ ವಿಷಯ ಬಂದ್ಬಿಟ್ಟು ಅಧಿಕಾರಿಗಳಿಗೆ ಗೊತ್ತಿರೋದಿಲ್ಲ. ನಿಜವಾದ ಪ್ಲೇಸ್ಗೆ ಹೋಗಿ ಏಲಿಯನ್ ಐತೆ ಅಂತ ಹುಡುಕಾಡ್ತಾರೆ, ಬಟ್ ಅವ್ರಿಗೆ ಸಿಗೋದಿಲ್ಲ.
ಜಾನ್ ಅವರ ಟೀಮು ಕಜಕಿಸ್ತಾನ್ಗೆ ಹೋಗಿ ಅಲ್ಲಿರೋ ಗವರ್ನಮೆಂಟ್ ನಡುವೆ ಫೈಟಿಂಗ್ ಮಾಡ್ತಾರೆ, ಏಲಿಯನ್ ಎಲ್ಲೈತೆ ಅಂತ. ಅವ್ರಿಗೆ ಗೊತ್ತಿದ್ರೆ ತಾನೇ ಇವ್ರಿಗೆ ಹೇಳೋದಕ್ಕೆ. ಇನ್ನೊಂದು ಕಡೆ ನಮ್ಮ ಹೀರೋ ಆಲ್ಮೋಸ್ಟ್ ಎಲ್ಲಾ ಟ್ರೈನಿಂಗು ಆ ಏಲಿಯನ್ಗೆ ಕೊಟ್ಬಿಟ್ಟಿರ್ತಾನೆ. ಆ ಏಲಿಯನ್ ತುಂಬಾ ಕಷ್ಟಪಟ್ಟು ನೋವು ತಡ್ಕೊಂಡು ನಮ್ಮ ಹೀರೋ ಕೊಟ್ಟಿರೋ ಎಲ್ಲಾ ಕೆಲ್ಸಗಳು ಮಾಡ್ತಾ ಇರುತ್ತೆ. ನಮ್ಮ ಹೀರೋ ಅವನೇನೋ ತಗೋಬೇಕು ಅಂತ ಆಚೆಗಡೆಗೆ ಹೋಗಿ ಇವನ ಸರ್ಕಸ್ ಕಂಪ್ನಿ ಹತ್ರ ಬರೋತಷ್ಟಿಗೆ ಇವನ ಸರ್ಕಸ್ ಕಂಪ್ನಿಗೆ ಸಾಲ ಬೇಕು ಅಂತ ಬೆನ್ನ ಹತ್ರ ಹೋಗಿರ್ತಾನಲ್ವಾ, ಅವನೇ ಇವಾಗ ಇವನ ಸರ್ಕಸ್ ಕಂಪ್ನಿ ಹತ್ರ ಬಂದು ಇನ್ವೆಸ್ಟ್ಮೆಂಟ್ ನ ಮಾಡ್ತಿರ್ತಾನೆ. ಇದಕ್ಕೆ ಒಂದು ರೀಸನ್ ಇರುತ್ತೆ. ನಮ್ಮ ಹೀರೋ ಸಾಲ ಕೇಳೋದಕ್ಕೆ ಹೋದಾಗ ಅವಮಾನ ಮಾಡಿರ್ತಾನಲ್ವಾ ಇವನ ಕೋತಿಗೆ, ಅಲ್ಲಿಂದ ಹೋದ್ಮೇಲೆ ಬೇರೊಂದು ಕೋತಿ ಬಂದು ಇವನ ಕೈಗೆ ಕಚ್ಬಿಟ್ಟಿರುತ್ತಂತೆ. ಇದರಿಂದ ಬೆನ್ಗೆ ಜ್ಞಾನೋದಯ ಆಗ್ಬಿಟ್ಟು ಇವಾಗ ಸರ್ಕಸ್ ಕಂಪನಿ ಮೇಲೆ ಇನ್ವೆಸ್ಟ್ ಮಾಡ್ಬೇಕು ಅಂತ ಇಲ್ಲಿಗೆ ಬಂದಿರ್ತಾನೆ. ಬೆನ್ನು ನಮ್ಮ ಹೀರೋ ಹತ್ರ ಬಂದ್ಬಿಟ್ಟು ನಿನ್ನ ಕೋತಿಯಾಗಿರೋ ರೋಸಿ ಹೇಗೈತೆ ಅಂತ ಕೇಳಿದಾಗ, ನನ್ನ ಹತ್ರ ಇವಾಗ ಆ ಕೋತಿಗಿಂತ ಇನ್ನೊಂದು ಚೆನ್ನಾಗಿರೋ ಕೋತಿ ಐತೆ ಅಂತ ಹೇಳ್ಬಿಟ್ಟು ಏಲಿಯನ್ನ ಬಂದಿಯಾಗಿ ಮಾಡಿರೋ ಒಂದು ಬೋನ್ ಹತ್ರ ಬಂದ್ಬಿಟ್ಟು ಆ ಕರ್ಟನ್ನ ತೆಗಿತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಏಲಿಯನ್ನು ಅಲ್ಲಿ ಇರ್ಬೇಕಾಗಿತ್ತು, ಆದ್ರೆ ಇವಾಗ ಇರೋದಿಲ್ಲ. ಒಂದೆರಡು ನಿಮಿಷ ಟೈಮ್ ಕೊಡಿ, ನಾನು ಅದನ್ನ ಕರ್ಕೊಂಡು ಬರ್ತೀನಿ ಅಂತ ಒಳಗಡೆಗೆ ಬರ್ತಾನೆ. ನಮ್ಮ ಹೀರೋ ಆ ಏಲಿಯನ್ಗೆ ಟೀಮೋ ಅಂತ ಹೆಸರಿಟ್ಟಿರ್ತಾನೆ. ಅಲ್ಲಿ ಜಿಯಾನು ಒಬ್ಬ ವ್ಯಕ್ತಿನ ಕರ್ಕೊಂಡ್ ಬಂದಿರ್ತಾನೆ. ಈ ಟೀಮೋನ $15,000ಗೆ ಮಾರ್ಬಿಡೋಣ ಅಂತ. ಇದು ನಮ್ಮ ಹೀರೋಗೆ ಇಷ್ಟ ಆಗೋದಿಲ್ಲ. ಆ ವ್ಯಕ್ತಿನ ಆಚೆಗಡೆಗೆ ಕಳ್ಸ್ಬಿಡ್ತಾನೆ. ಹಾಗೆ ನನ್ನ ಟೀಮು ಎಲ್ಲೈತೆ ಅಂತ ಜಿಯನ್ನ ಕೇಳ್ತಾನೆ. ಜಿಯಾನು ಏಲಿಯನ್ನ ಒಂದು ಕೇಜಲ್ಲಿ ಬಂದಿಯಾಗಿ ಮಾಡಿರ್ತಾನೆ. ಅದನ್ನ ತೋರ್ಸ್ಬಿಟ್ಟು, ನೀನು ಇದರಿಂದ ಈ ಸರ್ಕಸ್ ಕಂಪ್ನಿನ ನಡ್ಸ್ಬೇಕು ಅಂತ ಅನ್ಕೊಂತ ಇದೀಯ, ಆದ್ರೆ ಇದನ್ನ ಮಾರಾಕ್ ಬಿಟ್ರೆ $15,000 ನಿನಗೆ ಬರ್ತವೆ ಅಂತ ಅವನನ್ನ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಆದ್ರೆ ನಮ್ಮ ಹೀರೋ ಅದಕ್ಕೆ ಕನ್ವಿನ್ಸ್ ಆಗೋದಿಲ್ಲ. ಇದರಿಂದ ಜಿಯಾನ್ಗೆ ತುಂಬಾ ಕೋಪ ಬಂದು, ನೀನು ನಾರ್ಮಲ್ ಸ್ಟಂಟ್ಗಳು ಮಾಡಿಸ್ಕೊಂಡಿದ್ರೆ ಜನಗಳು ನೋಡೋದಕ್ಕೆ ಬರೋದಿಲ್ಲ, ಏನಾದ್ರೂ ಸ್ಪೆಷಲ್ ಆಗಿ ಮಾಡು ಅಂತ ನಮ್ಮ ಹೀರೋಗೆ ಆರ್ಡರ್ ಮಾಡ್ತಾನೆ. ನಮ್ಮ ಹೀರೋ ಆ ಮಾತನ್ನ ಕೇಳಿ, ನೀನು ಅಷ್ಟೊಂದು ಈಸಿ ಅನ್ಕೊಂಡಿದ್ಯಾ ಕೋತಿಗಳ ಹತ್ರ ಸ್ಟಂಟ್ ಮಾಡಿಸೋದು, ಬೇಕಾದ್ರೆ ಈ ಟೀಮು ಹತ್ರ ನೀನು ಸ್ಟಂಟ್ ಮಾಡಿಸ್ ನೋಡ್ಸು ಅಂತ ಒಂದು ಬೆಲ್ಟ್ ಕೊಡ್ತಾನೆ. ಇದರಿಂದ ನಮ್ಮ ಹೀರೋ ಹಾಕೊಂಡಿರೋ ಒಂದು ಪ್ಯಾಂಟ್ ಲೂಸ್ ಆಗೋದ್ರಿಂದ ಆ ಪ್ಯಾಂಟ್ ನ ತೆಗೆದು ಸ್ವಲ್ಪ ದೂರದಲ್ಲಿ ಬಿಸಾಕ್ಬಿಡ್ತಾನೆ. ಇದನ್ನ ಏಲಿಯನ್ನು ನೋಡುತ್ತೆ. ಏಲಿಯನ್ಗೆ ಬೇಕಾಗಿರೋ ಒಂದು ಬೆಲ್ಟ್ ಆ ಜೀನ್ಸ್ಗೆ ಅಟ್ಯಾಚ್ ಆಗಿರುತ್ತೆ. ಜಿಯನ್ನು ಆ ಬೆಲ್ಟ್ ಇಸ್ಕೊಂಡು ಟೀಮೋಗೆ ಹೇಳ್ತಾನೆ, ನಾನು ಹೇಳ್ದಂಗೆ ನೀನ್ ಮಾಡಿದ್ರೆ ನಿನ್ಗೆ ಎಷ್ಟು ಚಾಕ್ಲೇಟ್ಸ್ ಬೇಕೋ, ನಿನಗೆ ಏನ್ ಬೇಕೋ ಅದು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಜಿಯನ್ನು ಪುಷಪ್ಸ್ ಮಾಡ್ತಾನೆ. ಅದೇ ರೀತಿ ಆ ಏಲಿಯನ್ನು ಕೂಡ ಮಾಡುತ್ತೆ. ನೋಡ್ದೆ ನಾನು ಹೇಳಿರೋ ಹಾಗೆ ಆ ಕೋತಿ ಮಾಡ್ತೈತೆ ಅಂತ ಜಿಯನ್ನು ಹಾಗೆ ನಮ್ಮ ಹೀರೋ ಕಿತ್ತಾಡ್ತಾ ಇರುವಾಗ ಈ ಏಲಿಯನ್ನು ಶಿಸ್ತಾಗಿ ಇವರಿಂದ ತಪ್ಸ್ಕೋಬೇಕಂತ ರೋಡ್ ಒಳಗಡೆಗೆ ಹೊರಟೋಗ್ಬಿಡುತ್ತೆ. ನಮ್ಮ ಹೀರೋ ಹಾಗೆ ಅವನ ಫ್ರೆಂಡ್ ಇಬ್ರು ಅದನ್ನ ಹಿಡ್ಕೊಳ್ಳೋದಕ್ಕೆ ಅದ್ರ ಹಿಂದ್ಗಡೆ ಹೋದಾಗ ಏಲಿಯನ್ನು ಸಮುದ್ರ ಪಕ್ಕದಲ್ಲಿರೋ ಒಂದು ಮಾರ್ಕೆಟ್ಗೆ ಹೋಗಿ ಮತ್ತೆ ಸೈಕಲ್ ಹಾಕೊಂಡು ರಿಟರ್ನ್ ಬರುತ್ತೆ. ನಮ್ಮ ಹೀರೋ ಪ್ಯಾಂಟ್ಗೆ ಅಟ್ಯಾಚ್ ಆಗಿರೋ ಒಂದು ಬೆಲ್ಟ್ ನ ತೆಗಿಬೇಕು ಅಂತ ಎಷ್ಟೋ ಪ್ರಯತ್ನ ಮಾಡುತ್ತೆ, ಆದ್ರೆ ಅದು ಬರೋದಿಲ್ಲ. ಅಷ್ಟೊತ್ತಿಗೆ ನಮ್ಮ ಹೀರೋ ಹಾಗೆ ಅವನ ಫ್ರೆಂಡು ಮತ್ತೆ ಇಲ್ಲಿಗೆ ಬಂದ್ಬಿಡ್ತಾರೆ. ನಮ್ಮ ಹೀರೋ ಟೀಮ್ ಅನ್ನ ನೋಡ್ಬಿಟ್ಟು ನಿನ್ನ ನಾಯಿ ನೋಡ್ದಂಗೆ ಹೊಡಿತೀನಿ ಅಂತ ಬೆದರ್ಸ್ತಾನೆ. ಏಲಿಯನ್ಗೆ ಅವಾಗ ಒಂದು ಐಡಿಯಾ ಬರುತ್ತೆ, ನಾನು ಇದರಿಂದ ಬೆಲ್ಟ್ ನ ತೆಗಿಯೋದಕ್ಕಾಗಲ್ಲ, ಬಟ್ ಬೆಲ್ಟ್ ನ ನನ್ನ ತಲೆಗೆ ಹಾಕೋಬಹುದು ಅಂತ ಡೈರೆಕ್ಟ್ ಆಗಿ ಹಾಕೊಳ್ಳುತ್ತೆ. ಅಲ್ಲಿರೋ ಎಲ್ಲ ವಸ್ತುಗಳು ಗಾಳಿಯಲ್ಲಿ ಹಾರಾಡ್ತವೆ, ಇನ್ಕ್ಲೂಡಿಂಗ್ ನಮ್ಮ ಹೀರೋ ಹಾಗೆ ಅವನ ಫ್ರೆಂಡು. ಇವಾಗ ನಮ್ಮ ಹೀರೋ ಹಾಗೆ ಅವನ ಫ್ರೆಂಡ್ಗೆ ಅರ್ಥ ಆಗುತ್ತೆ ಇದೊಂದು ಏಲಿಯನ್ ಅಂತ. ಇದೇ ಒಂದು ಸಮಯದಲ್ಲಿ ಆ ಬೆಲ್ಟ್ ನ ಹೇಳ್ದಾಗ ನಮ್ಮ ಹೀರೋ ಹಾಗೆ ಅವನ ಫ್ರೆಂಡು ಆ ಒಂದು ಕ್ಯಾಮರಾಗೆ ಕ್ಯಾಪ್ಚರ್ ಆಗೋಗ್ಬಿಟ್ಟು ಈ ಗೌರ್ನಮೆಂಟ್ಗೆ ಫೋಟೋ ಹೊರಟೋಗ್ಬಿಡುತ್ತೆ. ಪ್ರೆಸಿಡೆಂಟು ಅವನ ಟೀಮ್ಗೆ ಆರ್ಡರ್ಸ್ ಪಾಸ್ ಮಾಡ್ತಾನೆ, ಇವರಿಬ್ರು ಎಲ್ಲಿದ್ದಾರೆ ಹುಡುಗಿ, ಇವ್ರ ಹತ್ರನೇ ಏಲಿಯನ್ ಐತೆ ಅಂತ. ಇನ್ನೊಂದು ಕಡೆ ಏಲಿಯನ್ಗೆ ತನ್ನ ಬೆಲ್ಟ್ ಸಿಕ್ಕಿರೋದಕ್ಕೆ ಪವರ್ಸ್ ಬಂದಿರ್ತವೆ. ಇವಾಗ ತನ್ನ ಸ್ಪೇಸ್ ಶಿಪ್ ನ ಎಲ್ಲಿಂದ ಆದ್ರೂ ಕಂಟ್ರೋಲ್ ಮಾಡ್ಬೋದು. ನದಿಯಲ್ಲಿ ಬಿದ್ದಿರೋ ಒಂದು ಸ್ಪೇಸ್ ಶಿಪ್ ನ ನಮ್ಮ ಹೀರೋ ಸರ್ಕಸ್ ಕಂಪನಿ ಹತ್ರಕ್ಕೆ ಎತ್ಕೊಂಡ್ ಬರುತ್ತೆ. ಹಾಗೆ ಆ ಸ್ಪೇಸ್ ಶಿಪ್ ಒಳಗಡೆಗೆ ಹೋಗಿ ಸೂಟ್ ನ ಹಾಕೊಂಡು ಮತ್ತೆ ಇವರಿಬ್ಬರ ಹತ್ರಕ್ಕೆ ಬರುತ್ತೆ. ಯಾಕಂದ್ರೆ ಇವರಿಬ್ರು ತುಂಬಾ ಕಾಟ ಕೊಟ್ಟಿರ್ತಾರೆ ಆ ಏಲಿಯನ್ಗೆ. ರಿವೆಂಜ್ ತಗೋಬೇಕಲ್ವಾ, ಏಲಿಯನ್ನು ಅದೇ ರಿವೆಂಜ್ ಇವ್ರ ಹತ್ರ ತಗೊಳುತ್ತೆ. ಅಂದ್ರೆ ಇವ್ರು ಏನೇನ್ ಕಾಟ ಕೊಟ್ಟಿರ್ತಾರೋ ಅದೇ ಕಾಟ ಇವ್ರಿಬ್ರಿಗೂ ಕೊಡುತ್ತೆ. ಹಾಗೆ ಲಾಸ್ಟ್ ಅಲ್ಲಿ ಏಲಿಯನ್ ಹತ್ರ ಒಂದು ಜೀನ್ ಇರುತ್ತಲ್ವಾ, ಆ ಜೀನ್ ನ ನಮ್ಮ ಹೀರೋಗೆ ಕೊಟ್ಬಿಟ್ಟು ಲೆಫ್ಟ್ ಸೈಡ್ ಅಲ್ಲಿ ಒಂದ್ಸತಿ, ರೈಟ್ ಸೈಡ್ ಅಲ್ಲಿ ಎರಡ್ ಸತಿ ಕಚ್ಬೇಕು ಅಂತ ಹೇಳುತ್ತೆ. ಆದ್ರೆ ನಮ್ಮ ಹೀರೋ ಅದು ಕೊಟ್ಟಿರೋ ಒಂದು ಭಯಕ್ಕೆ ಅದನ್ನ ನುಂಗಾಕ್ಬಿಡ್ತಾನೆ. ಯಾರು ನಿನ್ಗೆ ಹೇಳಿದ್ದು ನುಂಗು ಅಂತ, ಅದನ್ನ ಕಚ್ಬೇಕು ತಾನೆ ಅಂತ ಏಲಿಯನ್ನು ನಮ್ಮ ಹೀರೋನ ರಿವರ್ಸ್ ಆಗಿ ಮಾಡಿ ಆ ಜೀನ ಆಚೆಗಡೆ ತೆಗೆಯೋದಕ್ಕೆ ಪ್ರಯತ್ನ ಮಾಡ್ತಿರುತ್ತೆ. ಇದೇ ಒಂದು ಟೈಮಲ್ಲಿ ಈ ಜಿಯಾನ್ ಇರ್ತಾನಲ್ವಾ, ಅವನು ಸ್ಪೆಷಲ್ ಡ್ರಿಂಕ್ಸ್ ನ ತಯಾರು ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಅವನು ಸ್ಪೆಷಲ್ ಆಗಿ ತಯಾರು ಮಾಡಿರೋ ಒಂದು ಡ್ರಿಂಕ್ ನ ಏಲಿಯನ್ಗೆ ಕೂಡಿಸ್ಬಿಡ್ತಾನೆ. ಇದರಿಂದ ಆ ಏಲಿಯನ್ ಡೈಜೆಷನ್ ಮಾಡ್ಕೊಳ್ಳೋದಕ್ಕಾಗದೆ ವಾಮಿಟ್ಸ್ ಮಾಡ್ಕೊಂಡು ತಲೆ ಸುತ್ತಿ ಕೆಳಗಡೆಗೆ ಬಿದ್ದೋಗ್ಬಿಡುತ್ತೆ. ಇದೇ ಸರಿಯಾದ ಸಮಯ ಅಂತ ಹೇಳ್ಬಿಟ್ಟು ನಮ್ಮ ಹೀರೋ ಆ ಏಲಿಯನ್ ಹತ್ರ ಬಂದ್ಬಿಟ್ಟು ಅದ್ ಹಾಕೊಂಡಿರೋ ಒಂದು ಬೆಲ್ಟ್ ನ ತೆಗೆದು ಬಿಡ್ತಾನೆ. ಇನ್ನೊಂದು ಕಡೆ ಈ ಜಿಯಾನ್ಗೆ ಆ ಏಲಿಯನ್ ಮೇಲೆ ತುಂಬಾ ಕೋಪ ಇರುತ್ತೆ. ಆ ಏಲಿಯನ್ ಕಾಲ್ ಮೇಲೆ ಕಾಲ್ ಹಾಕೊಂಡು ನನ್ನ ಹತ್ರ ಎಂತ ಕೆಲ್ಸಗಳು ಮಾಡಿಸ್ಕೊಂಡೈತೆ ಅಂತ ಈ ಏಲಿಯನ್ ಚರ್ಮನ ಉಪಯೋಗ ಮಾಡ್ಕೊಂಡು ಒಂದು ಸ್ಪೆಷಲ್ ಡ್ರಿಂಕ್ ನ ತಯಾರು ಮಾಡ್ಬೇಕು ಅಂತ ಒಂದು ಬೌಲಲ್ಲಿ ಆ ಏಲಿಯನ್ನ ಹಾಕ್ತಾನೆ. ನಂತರ ಇಬ್ರು ಸೇರ್ಕೊಂಡು ಈ ಏಲಿಯನ್ ಕಾಟ ಹೋಯ್ತು ಅಂತ ಚೆನ್ನಾಗಿ ಕುಡಿದ್ಬಿಟ್ಟು ಅಲ್ಲೇ ಮಲ್ಕೊಂಡ್ಬಿಡ್ತಾರೆ. ಬೆಳಗ್ಗೆ ಆಗುತ್ತಷ್ಟಿಗೆ ಜಾನು ಹಾಗೆ ಅವನ ಟೀಮ್ ಇವರಿಬ್ಬರನ್ನ ಹುಡ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟಿರ್ತಾರೆ. ಜಾನ್ ಟೀಮ್ ಇವರಿಬ್ಬರನ್ನ ನಾಯಿ ನೋಡ್ದಂಗೆ ಹೊಡೆದು ನಿಮ್ಮ ಹತ್ರನೇ ಏಲಿಯನ್ ಐತೆ ಅಂತ ನಮ್ಗೆ ಗೊತ್ತು, ಇವಾಗ ಎಲ್ಲಿ ಬಚ್ಚಿಕ್ಕಿದ್ರ ಅಂತ ಕೇಳ್ತಾರೆ. ಇದೇ ಒಂದು ಟೈಮಲ್ಲಿ ನಮ್ಮ ಹೀರೋಗೆ ಏಲಿಯನ್ ಹಾಕೊಂಡಿರೋ ಒಂದು ಸ್ಪೇಸ್ ಸೂಟ್ ಅನ್ನೋದು ಕಾಣಿಸುತ್ತೆ. ಏಲಿಯನ್ ಇವಾಗ ಎಲ್ಲೈತೆ ಅಂತ ಹೇಳಿಲ್ಲ ಅಂದ್ರೆ ಇವರು ನನ್ನನ್ನ ಸಾಯಿಸ್ಬಿಡ್ತಾರೆ ಅಂತ ಅವನ ಕೋತಿ ರೋಸಿ ಇರುತ್ತಲ್ವಾ, ಅದರ ಕೂದಲನ್ನೆಲ್ಲ ಕಟ್ ಮಾಡಾಕ್ಬಿಟ್ಟು ಅದಕ್ಕೆ ಈ ಸೂಟ್ ನ ಹಾಕಿ ರೋಸಿಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾನೆ, ಏಲಿಯನ್ ಶಿಪ್ ಒಳಗಡೆಗೆ ಹೋಗು ಅಂತ. ರೋಸಿ ಇವನ ಕೋತಿನೇ ಆಗಿರೋದ್ರಿಂದ ಅವನು ಹೇಳಿರೋ ಪ್ರಕಾರನೇ ಸ್ಪೇಸ್ ಶಿಪ್ ಒಳಗಡೆಗೆ ಹೋಗುತ್ತೆ. ಸರಿ, ನಿಮ್ಗೆ ಬೇಕಾಗಿರೋ ಒಂದು ಏಲಿಯನ್ ಸಿಕ್ಕೈತೆ ಅಲ್ವಾ, ಇವಾಗ ನೀವು ಕರ್ಕೊಂಡೋಗಿ ನಮ್ಮನ್ನ ಬಿಟ್ಬಿಡಿ ಅಂತ ನಮ್ಮ ಹೀರೋ ಹೇಳ್ತಾನೆ. ಆದ್ರೆ ಜಾನ್ ಮಾತ್ರ ನೀವು ನಮ್ ಜೊತೆ ಬರ್ಬೇಕು, ನಿಮ್ಮ ಹತ್ರ ಇನ್ನ ಕೆಲ್ಸ ಐತೆ ಅಂತ ನಮ್ಮ ಹೀರೋ ಹಾಗೆ ಅವನ ಫ್ರೆಂಡ್ ಹಾಗೆ ಅಲ್ಲಿರೋ ಒಂದು ಸ್ಪೇಸ್ ಶಿಪ್ ನ ಎತ್ತಾಕೊಂಡು ಒಂದು ಸ್ಟೇಡಿಯಂಗೆ ಕರ್ಕೊಂಡು ಹೋಗ್ತಾರೆ. ನಮ್ಮ ಹೀರೋನ ಆ ಪ್ಲೇಸ್ ಅಲ್ಲಿ ಒಂದು ಸಪರೇಟ್ ಕಂಟೈನರ್ ಅಲ್ಲಿ ಕೂಡಾಕಿರ್ತಾರೆ. ಅಲ್ಲಿಗೆ ಮೈಕಲ್ ಬಂದು ನಾವು ಇವಾಗ ಏಲಿಯನ್ ಹತ್ರಕ್ಕೆ ಹೋಗಿ ಏಲಿಯನ್ ನ ನೋಡಿ ಕ್ಷಮಾಪಣೆಯನ್ನ ಕೇಳ್ತೀವಿ, ನಾವು ಮಾಡಿರೋ ಒಂದು ತಪ್ಪಿಗೆ ಅಂತಾನೆ. ಆದ್ರೆ ನಮ್ಮ ಹೀರೋ ಅದಕ್ಕೆ ಒಪ್ಪೋದಿಲ್ಲ. ಯಾಕಂದ್ರೆ ಅಲ್ಲಿರೋದು ಒಂದು ಕೋತಿ, ಅದು ಕೋತಿ ಅಂತ ಇವ್ರಿಗೆ ಗೊತ್ತಾದ್ರೆ ಇವರು ನನ್ನನ್ನ ಸಾಯಿಸ್ಬಿಡ್ತಾರೆ ಅಂತ. ಅದಕ್ಕೆ ಆವಾಗ ನಮ್ಮ ಹೀರೋ ಹೊಟ್ಟೆ ನೋವು ಅಂತ ನಾಟಕ ಆಗಿ ಬಾತ್ರೂಮ್ ಒಳಗಡೆಗೆ ಹೋಗಿ ಅವನು ನುಂಗಾಕಿರ್ತಾನಲ್ಲ ಒಂದು ಜೀನ್ ಅನ್ನೋ ಒಂದು ಬಾಲು, ತುಂಬಾ ಕಷ್ಟಪಟ್ಟು ಆಚೆಗಡೆಗೆ ತೆಗೆದು ಅದನ್ನ ಕ್ಲೀನ್ ಮಾಡ್ತಾನೆ. ಹಾಗೆ ಅವನು ಒಂದು ಸೂಟ್ನ ಹಾಕೊಂಡು ಸ್ಪೇಸ್ ಶಿಪ್ ಹತ್ರಕ್ಕೆ ಹೋಗಿ ಅವನ ಕೋತಿನ ಆಚೆಗಡೆಗೆ ಕರೀತಾನೆ. ಆ ಕೋತಿ ಇವನನ್ನು ನೋಡ್ಬಿಟ್ಟು ತುಂಬಾ ಖುಷಿಯಿಂದ ಡ್ಯಾನ್ಸ್ ಆಡ್ತಾ ಇದ್ರೆ ಈ ಗೌರ್ನಮೆಂಟ್ ಅಧಿಕಾರಿಗಳು ಸ್ವಲ್ಪ ಡೌಟ್ ಬೀಳ್ತಾರೆ, ಏಲಿಯನ್ ಏನು ಡ್ಯಾನ್ಸ್ ಮಾಡ್ತೈತೆ ಅಂತ.
ಅದೇ ಟೈಮಲ್ಲಿ ನಮ್ಮ ಹೀರೋ ಅವನ ಕೋತಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಶೇಕ್ ಹ್ಯಾಂಡ್ ಇಸ್ಕೊಂತಾನೆ. ಆವಾಗ ಇವನು ಕಳ್ಳತನವಾಗಿ ಬಚ್ಚಿಕೊಂಡ್ ಬಂದಿರೋ ಒಂದು ಜೀನ್ ಬಾಲ್ ನ ಕೈಗೆ ಎತ್ಕೊಂಡ್ಬಿಟ್ಟು, ಇವಾಗ ಏಲಿಯನ್ನು ನಮ್ಗೆ ಜೀನ್ ಬಾಲ್ ಕೊಟ್ಟೈತೆ, ಇದನ್ನ ಯಾರಾದ್ರೂ ಒಬ್ರು ಇವಾಗ ಕಚ್ಬೇಕು ಅಂತ ಜಾನ್ಗೆ ಆ ಬಾಲ್ ನ ಕೊಡ್ತಾನೆ. ಜಾನ್ ಅಲ್ಲಿಗೆ ಬಂದು ಆ ಬಾಲ್ ನ ಇಸ್ಕೊಂಡು ಪಕ್ಕದಲ್ಲಿ ಇರೋ ಹ್ಯಾಂಡ್ರಿವ್ ಸ್ಪೇಸ್ಗೆ ಹೋಗಿರ್ತಾನಲ್ವಾ, ಅವನೇ ಹೇಳ್ತಾನೆ ಒಂದ್ಸತಿ ಲೆಫ್ಟ್ ಅಲ್ಲಿ ಎರಡ್ ಸತಿ ರೈಟ್ ಅಲ್ಲಿ ಕಚ್ಚು ಅಂತ. ಹ್ಯಾಂಡ್ರಿವ್ ಹೇಳಿರೋದಕ್ಕೆ ಜಾನು ಬೇರೆ ಮಾತು ಮಾತಾಡ್ದೆ ಆ ಬಾಲು ಎಷ್ಟೇ ದುರ್ವಾಸನೆ ಬರ್ತಾ ಇದ್ರು ಅದೇ ತರ ಮಾಡ್ತಾನೆ. ಆವಾಗ ನಮ್ಮ ಹೀರೋ ಆ ಕೋತಿಗೆ ಇನ್ಸ್ಟ್ರಕ್ಷನ್ಸ್ ಕೊಡೋದ್ರಿಂದ ಅದು ಮೊಣಕಾಲ್ ಮೇಲೆ ಕುತ್ಕೊಂಡು ಇವನಿಗೆ ನಮಸ್ಕಾರ ಮಾಡುತ್ತೆ. ಏಲಿಯನ್ಸ್ ನಮ್ಗೆ ಒಂದಾಗೋಗ್ಬಿಟ್ಟಿದಾವೆ ಅಂತ ಖುಷಿಯಲ್ಲಿ ಜಾನು ನಮ್ಮ ಹೀರೋ ಹಾಗೆ ಅವನ ಫ್ರೆಂಡ್ ಅನ್ನ ಆಚೆಗಡೆಗೆ ಕಳಿಸ್ಬಿಡ್ತಾನೆ. ನಮ್ಮ ಹೀರೋ ಅವನ ಫ್ರೆಂಡ್ ಜೊತೆ ಬರ್ತಾ ಇರುವಾಗ ನಾನು ಆ ಕೋತಿಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ಲಿಲ್ಲ ಅಂದ್ರೆ ಸ್ಪೇಸ್ ಒಳಗಡೆಗೆ ಹೋಗೋದಿಲ್ಲ ಅಂತ ಹೇಳ್ತಾನೆ. ಜಿಯನ್ಗೆ ಸ್ವಲ್ಪ ಭಯ ಸ್ಟಾರ್ಟ್ ಆಗುತ್ತೆ. ಇವಾಗ ನಾವಿಬ್ರು ಬೇರೆ ಎಲ್ಲಿಗಾದ್ರೂ ಓಡೋಗ್ಬಿಡೋಣ ಬಿಡು ಅಂತ ಹೇಳಿದಾಗ ನಮ್ಮ ಹೀರೋ ಆ ಕೋತಿನ ಬಿಟ್ಟು ನಾನು ಬರೋದಕ್ಕಾಗಲ್ಲ ಅಂತ ಹೇಳ್ತಾನೆ. ನಿನಗೆ ನಿನ್ ಜೀವ ಬೇಕಾ ಇಲ್ಲ ಆ ಕೋತಿ ಬೇಕಾ ಅಂತ ಚೂಸ್ ಮಾಡ್ಕೊ ಅಂತ ಹೇಳ್ತಾನೆ. ನಮ್ಮ ಹೀರೋ ಆ ಕೋತಿನೇ ಬೇಕು ಅಂತ ಚೂಸ್ ಮಾಡ್ಕೊಳ್ಳೋದ್ರಿಂದ ಜಿಯಾನು ನಮ್ಮ ಹೀರೋನ ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ನಮ್ಮ ಹೀರೋ ಆ ಕಾರಲ್ಲಿ ಒಂದು ಸಾಂಗ್ ನ ಪ್ಲೇ ಮಾಡ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಸಾಂಗ್ ನ ನಮ್ಮ ಹೀರೋ ಯಾವಾಗ್ಲೂ ಅವನ ಕೋತಿಗೆ ಕೇಳಿಸ್ತಾ ಇದ್ದ. ಆ ಕಾರಲ್ಲಿ ಆ ಸಾಂಗ್ ನ ಜೋರಾಗಿ ಪ್ಲೇ ಮಾಡೋದ್ರಿಂದ ಈ ಸ್ಟೇಡಿಯಂ ಅಲ್ಲಿರೋ ಇವನ ಕೋತಿ ಆ ಸಾಂಗ್ ನ ಕೇಳಿಸ್ಕೊಂಡ್ಬಿಟ್ಟು ಆ ಸ್ಟೇಡಿಯಂ ಅಲ್ಲಿ ಏರ್ ವೆಂಟಿಲೇಟರ್ ಮುಖಾಂತರ ತಪ್ಪಿಸ್ಕೊಂಡ್ಬಿಟ್ಟು ಇವನ ಕಾರ್ ಒಳಗಡೆಗೆ ಬಂದ್ಬಿಡುತ್ತೆ. ಇವರಿಬ್ರು ಆ ಜಾನ್ ಟೀಮ್ ಇಂದ ಅಲ್ಲಿಂದ ತಪ್ಸ್ಕೊಂಡ್ಬಿಡ್ತಾರೆ. ಇನ್ನೊಂದ್ ಕಡೆ ಜಾನು ಈ ಜೀನ್ ಬಾಲ್ ನ ಎತ್ಕೊಂಡು ಒಂದು ಲ್ಯಾಬ್ಗೆ ಎತ್ಕೊಂಡು ಹೋಗ್ತಾನೆ. ಆ ಡಾಕ್ಟರ್ ಅದನ್ನ ಟೆಸ್ಟ್ ಮಾಡ್ಬಿಟ್ಟು ಇದರಲ್ಲಿ ನನಗೆ 3 ಮೆಟೀರಿಯಲ್ ಸಿಕ್ಕವೆ, ಒಂದು ಬಂದ್ಬಿಟ್ಟು ಕೋತಿ DNA, ಇನ್ನೊಂದು ಹ್ಯೂಮನ್ ವೇಸ್ಟ್, ಹಾಗೆ ಲಾಸ್ಟ್ ಆಗಿ ನಿನ್ನ ಸಲೈವ ಸಿಕ್ಕೈತೆ ಅಂತ ಹೇಳ್ತಾನೆ. ಇದರಿಂದ ಜಾನ್ಗೆ ತುಂಬಾ ಕೋಪ ಬರುತ್ತೆ. ಯಾರೋ ಅದನ್ನ ನುಂಗ್ಬಿಟ್ಟು ಮತ್ತೆ ಆಚೆಗಡೆಗೆ ತೆಗೆದಿದ್ದಾರೆ. ಈ ಕೆಲಸ ಮಾಡಿರೋದು 100% ಜಾಕೆ, ಅಂದ್ರೆ ನಮ್ಮ ಹೀರೋ. ಅವನನ್ನ ನಾನು ಸಾಯಿಸ್ಬಿಡ್ತೀನಿ ಅಂತ ಡಿಸೈಡ್ ಆಗ್ತಾನೆ. ಇನ್ನೊಂದ್ ಕಡೆ ನಮ್ಮ ಹೀರೋ ಅವನ ಕೋತಿನ ಕರ್ಕೊಂಡು ಸರ್ಕಸ್ ಹತ್ರಕ್ಕೆ ಬರ್ತಾನೆ. ಏಲಿಯನ್ ಸತ್ತೋಗ್ಬಿಟ್ಟಿರೋದನ್ನ ನೋಡಿ ನಮ್ಮ ಹೀರೋ ತುಂಬಾ ಬಾಧೆ ಪಡ್ತಾನೆ. ಆ ಏಲಿಯನ್ನು ನೆನಪಿರ್ಬೇಕು ಅಂತ ಅದರ ತಲೆಗೆ ಹಾಕೊಂಡಿರೋ ಒಂದು ಬೆಲ್ಟ್ ನ ತೆಗೆದು ಇವನ ಕೋತಿ ಆಗಿರೋ ರೋಸಿ ತಲೆಗೆ ಅದನ್ನ ಹಾಕ್ತಾನೆ. ಅದೇ ಸರ್ಕಸ್ ಪ್ಲೇಸ್ ಅಲ್ಲಿ ಒಂದತ್ರ ಮಣ್ಣಾಗುತ್ತು ಆ ಏಲಿಯನ್ನ ಊತಾಕ್ತಾ ಇರುವಾಗ ಇವನ ಕೋತಿ ಆಗಿರೋ ರೋಸಿ ಆ ಏಲಿಯನ್ ಹತ್ರಕ್ಕೆ ಹೋಗಿ ಟಚ್ ಮಾಡುತ್ತೆ. ಈ ಕೋತಿ ಇವಾಗ ಅದರ ತಲೆಗೆ ಏಲಿಯನ್ಗೆ ಸಂಬಂಧಪಟ್ಟ ಒಂದು ಬೆಲ್ಟ್ ಹಾಕೊಂಡಿರೋದಕ್ಕೆ ಏಲಿಯನ್ ದೇಹದಿಂದ ಸ್ವಲ್ಪ ಲೈಟ್ಗಳು ಬಂದು ಏಲಿಯನ್ ಆತ್ಮ ಆ ಕೋತಿ ದೇಹದೊಳಗಡೆಗೆ ಹೊರಟೋಗ್ಬಿಡುತ್ತೆ. ಇವಾಗ ಆ ಕೋತಿ ದೇಹವನ್ನ ಫುಲ್ ಕಂಟ್ರೋಲು ಆ ಏಲಿಯನ್ನು ಮಾಡ್ತಾ ಇರುತ್ತೆ. ನಾನು ಏಲಿಯನ್ ಆಗಿದ್ರು ನನಗೆ ಇಷ್ಟೊಂದು ತೊಂದರೆ ಕೊಟ್ಟಿದ್ದೀರಾ, ತುಂಬಾ ವರ್ಷಗಳಿಂದ ಈ ಕೋತಿಗೆ ಎಷ್ಟೊಂದು ತೊಂದರೆ ಕೊಟ್ಟಿರ್ಬೋದು ನೀವು. ಆ ಏಲಿಯನ್ನು ಇವಾಗ ನಮ್ಮ ಹೀರೋ ಮೇಲೆ ಅಟ್ಯಾಕ್ ಮಾಡ್ಬೇಕು. ಅದೇ ಟೈಮ್ಗೆ ಜಾನು ಅಲ್ಲಿಗೆ ಬಂದ್ಬಿಡ್ತಾನೆ. ಹೇ ಜಾಕ್, ಈ ಜೀನ್ ಬಾಲ್ ನ ನೀನ್ ಎಲ್ಲಿಂದ ಆಚೆಗಡೆ ತೆಗ್ದಿದ್ಯೋ ಅಂತ ಅವನನ್ನ ಹೊಡಿತಾ ಇರುವಾಗ ನಾವಿಬ್ರು ಮತ್ತೆ ಹೊಡ್ಕೋಬಹುದು. ಆ ಏಲಿಯನ್ಗೆ ಇವಾಗ ಎಚ್ಚರಿಕೆ ಆಗೋಗ್ಬಿಟ್ಟೈತೆ, ನಮ್ಮ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತೈತೆ. ಮೊದ್ಲು ನೀನು ಆ ಏಲಿಯನ್ ಇಂದ ಹೇಗೆ ತಪ್ಸ್ಕೋಬೇಕು ಅಂತ ಆಲೋಚನೆ ಮಾಡು ಅಂತ ನಮ್ಮ ಹೀರೋ ಜಾನ್ಗೆ ಹೇಳ್ತಾನೆ. ಜಾನು ಅವನ ಹತ್ರ ಇರೋ ಒಂದು ಗನ್ನಿಂದ ಏಲಿಯನ್ಗೆ ಶೂಟ್ ಮಾಡೋದಕ್ಕೆ ನೋಡ್ತಾನೆ. ಇವನ್ ಎಷ್ಟೇ ಬುಲೆಟ್ಗಳು ಆ ಕೋತಿಗೆ ಶೂಟ್ ಮಾಡಿದ್ರು ಆ ಏಲಿಯನ್ನು ಈಸಿಯಾಗಿ ತಪ್ಸ್ಕೊಂಡು ಬಂದು ಇವ್ರ ಮೂವರ್ನ ನಾಯಿ ನೋಡ್ದಂಗೆ ಹೊಡೆಯುತ್ತೆ. ಆ ಏಲಿಯನ್ನು ಆ ಸರ್ಕಸ್ ಕಂಪನಿಯಲ್ಲಿರೋ ಎಲ್ಲ ವಸ್ತುಗಳು ಸರ್ವನಾಶ ಮಾಡಕ್ ಬಿಡುತ್ತೆ. ಲಾಸ್ಟ್ಗೆ ನಮ್ಮ ಹೀರೋ ಮೇಲೆ ಆ ಏಲಿಯನ್ನು ಅಟ್ಯಾಕ್ ಮಾಡಿ ಅವನನ್ನ ಸಾಯಿಸ್ಬಿಡ್ಬೇಕು. ಅದೇ ಟೈಮ್ಗೆ ನಮ್ಮ ಹೀರೋ ಆ ಕೋತಿ ಒಂದು ಬನಾನಾನ ತೋರಿಸ್ತಾನೆ. ಅದು ಪೂರ್ತಿ ಕಂಟ್ರೋಲ್ ಬಂದ್ಬಿಟ್ಟು ಏಲಿಯನ್ನೇ ಇರ್ಬೋದು, ಬಟ್ ಅದರ ಬಾಡಿ ಮಾತ್ರ ಒಂದು ಕೋತಿ. ಇದು ಒಂದು ಕೋತಿ ಬೇರೆ ಯಾವ್ದಕ್ಕೂ ಟೆಂಪ್ಟ್ ಆಗದೆ ಇದ್ರೂ ಒಂದು ಬನಾನಾಗೆ ಟೆಂಪ್ಟ್ ಆಗೇ ಆಗುತ್ತೆ. ಏಲಿಯನ್ ಕಂಟ್ರೋಲ್ ಇಂದ ಆ ಕೋತಿ ಆಚೆಗಡೆಗೆ ಬಂದ್ಬಿಟ್ಟು ಆ ಬನಾನಾನ ಎತ್ಕೊಂಡು ತಿಂತಾ ಇರುವಾಗ ನಮ್ಮ ಹೀರೋ ಆ ಕೋತಿ ತಲೆ ಮೇಲೆ ಇರೋ ಒಂದು ಬೆಲ್ಟ್ ನ ತೆಗೆದು ಬಿಡ್ತಾನೆ. ನೆಕ್ಸ್ಟ್ ಸೀನು ಮಾರನೇ ದಿನ ಬೆಳಗ್ಗೆ ಓಪನ್ ಆಗುತ್ತೆ. ನಮ್ಮ ಹೀರೋ ಹಾಗೆ ಅವನ ಫ್ರೆಂಡ್ ಮತ್ತೆ ಆ ಏಲಿಯನ್ ದೇಹವನ್ನ ಒಂದು ಬೌಲ್ ಅಲ್ಲಿ ಹಾಕಿರ್ತಾರೆ, ಅಂದ್ರೆ ಡ್ರಿಂಕ್ ಒಳಗಡೆಗೆ. ಜಿಯಾನು ಆ ಏಲಿಯನ್ಗೆ ಸಂಬಂಧಪಟ್ಟ ಒಂದು ಬೆಲ್ಟ್ ಇರುತ್ತಲ್ವಾ, ಅದನ್ನು ಕೂಡ ಆ ಬೌಲ್ ಒಳಗಡೆಗೆ ಹಾಕ್ತಿರ್ತಾನೆ. ಆವಾಗ ನಮ್ಮ ಹೀರೋ ಹೇಳ್ತಾನೆ, ನಮ್ಗೇನಾದ್ರೂ ತೊಂದರೆ ಉಂಟಾಗ್ಬೋದು ಅಂತ. ಆದ್ರೆ ಜಿಯಾನ್ ಮಾತ್ರ ಈ ಬೆಲ್ಟ್ ಏಲಿಯನ್ ತಲೆ ಮೇಲೆ ಇದ್ರೆ ಮಾತ್ರ ನಮ್ಗೆ ತೊಂದರೆ ಉಂಟಾಗುತ್ತೆ, ಈ ಬೌಲಲ್ಲಿ ಇದ್ರೆ ಏನು ಆಗಲ್ಲ ಬಿಡು ಅಂತ ಹೇಳ್ಬಿಟ್ಟು ಆ ಬೆಲ್ಟ್ ನ ಆ ಬೌಲ್ ಒಳಗಡೆಗೆ ಹಾಕ್ತಾನೆ. ನೆಕ್ಸ್ಟ್ ಸೆಕೆಂಡ್ಗೆ ಆ ಬೌಲಲ್ಲಿ ಇರ್ಬೇಕಾಗಿರೋ ಒಂದು ಏಲಿಯನ್ ಆಚೆಗಡೆಗೆ ಬಂದ್ಬಿಡುತ್ತೆ. ಇನ್ನ ನಮ್ ಕತೆ ಆಗೋಯ್ತು ಬಿಡು, ಮುಗಿಸ್ಬಿಡುತ್ತೆ ಈ ಏಲಿಯನ್ನು, ನಾವು ಸತ್ತೋದಂಗೆ ಇವತ್ತು ಅಂತ ಇವರಿಬ್ರು ಡಿಸೈಡ್ ಆಗೋಗ್ಬಿಡ್ತಾರೆ. ಆ ಏಲಿಯನ್ನು ತುಂಬಾ ಹೊತ್ತಿನಿಂದ ಆಲ್ಕೋಹಾಲ್ ಅಲ್ಲಿ ಮುಳುಗಿರುತ್ತಲ್ವಾ, ಅದಕ್ಕೆ ಅದರ ನಶೆ ಅನ್ನೋದು ತಲೆಗೆ ಹೇರಿರುತ್ತೆ. ಆ ಏಲಿಯನ್ನು ಇವ್ರು ಅನ್ಕೊಂಡಿರೋದಕ್ಕೆ ಆಪೋಸಿಟ್ ಆಗಿ ಅಲ್ಲಿರೋ ಒಂದು ಡ್ರಿಂಕ್ ನ ಕುಡ್ಕೊಂಡು, ಇನ್ನ ಮುಂದೆ ಮಾನವರು ನಮ್ಗೆ ಸ್ನೇಹಿತರು, ಅದಕ್ಕೆ ಗುರುತಾಗಿ ಇಲ್ಲಿರೋ ಮದ್ಯಪಾನದ ಬಾಟಲ್ಸ್ ನ ನಾನು ಎತ್ಕೊಂಡು ಹೋಗ್ತಿದ್ದೀನಿ ಅಂತ ಅಲ್ಲಿರೋ ಡ್ರಿಂಕ್ಸ್ ಬಾಟಲ್ಸ್ ನೆಲ್ಲ ಶಿಪ್ ಒಳಗಡೆಗೆ ಹಾಕೊಳ್ಳುತ್ತೆ ಏಲಿಯನ್ನು. ಇನ್ನೊಂದ್ ಕಡೆ ಜಿಯಾನು ಅವನ ಬಿಸ್ನೆಸ್ ಕಾರ್ಡ್ ನ ಏಲಿಯನ್ ಶಿಪ್ಗೆ ಅಂಟಿಸ್ಬಿಟ್ಟು ಏಲಿಯನ್ಸ್ಗೆ ಏನಾದ್ರೂ ಡ್ರಿಂಕ್ಸ್ ಬೇಕಾಗಿದ್ರೆ ಇಲ್ಲಿಗೆ ಬನ್ನಿ ಅಂತ ಹೇಳ್ತಾನೆ. ಏಲಿಯನ್ನು ಅದಕ್ಕೆ ಬೇಕಾಗಿರೋ ಒಂದು ಡ್ರಿಂಕ್ಸ್ ನ ಎತ್ಕೊಂಡು ಅಲ್ಲಿಂದ ಶಿಪ್ ನ ಹಾಕೊಂಡು ಹೊರಟೋಗ್ಬಿಡುತ್ತೆ. ಈ movie ಎಂಡಿಂಗ್ ಅಲ್ಲಿ ನಮ್ಮ ಹೀರೋ ಆ ಕೋತಿಗೆ ಸ್ಟಂಟ್ ಮಾಡ್ಬೇಕು ಅನ್ನೋ ಒಂದು ರೂಪದಲ್ಲಿ ಅದಕ್ಕೆ ಕೊಡ್ತಾ ಇರೋ ಒಂದು ತೊಂದರೆನ ಅರ್ಥ ಮಾಡ್ಕೊಂತಾನೆ. ಆ ಸರ್ಕಸ್ ಕಂಪನಿಯನ್ನ ಬಿಟ್ಬಿಟ್ಟು ಇವನ ಫ್ರೆಂಡ್ ಜೊತೆ ಡ್ರಿಂಕ್ಸ್ ವ್ಯಾಪಾರಕ್ಕೆ ಸೇರ್ಕೊಂಡ್ಬಿಡ್ತಾನೆ. ಇವರಿಬ್ರು ಇವಾಗ ಚೈನಾ ಫುಲ್ ಆಲ್ಕೋಹಾಲ್ ನ ಸಪ್ಲೈ ಮಾಡ್ತಿರ್ತಾರೆ. ಇಲ್ಲಿಗೆ ಈ movie ಎಂಡ್ ಆಗುತ್ತೆ. ನಿಮ್ಗೆ ಈ movie ಇಷ್ಟ ಆಯ್ತು ಅಂತ ಅನ್ಕೊಂತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಮಿಸ್ಟೀರಿಯಸ್ ವಿಡಿಯೋದಲ್ಲಿ ಮೀಟ್ ಆಗೋಣ. Signing off, mister Varada.